ಆಹಾ, ಇದೆಂಥ ಪಕ್ಷಿ ನೋಟ! ಇದನ್ನು ನೋಡ್ತಾ ಇದ್ರೆ ಹಕ್ಕಿ ಪಕ್ಷಿಗಳು ಎಷ್ಟು ಆನಂದದಿಂದ ಹಾಡಿ ಕುಣಿತಾ ಇವೆಯಲ್ಲ. ನನಗೂ ಕೂಡ ಅವುಗಳಂತೆ ಹಾಡು ಕುಣಿಬೇಕಂತ ಆಸೆ ಆಗಿದೆ. ನೀ ಬಳಿ ಬಂದರೆ ಜೋರಾಗುವುದು ಎದೆ ಬಡಿತ, ನೀ ಹೇಳೋ ಹೇಗಂತ. ಓ ಬರೆದನು ಪತ್ರ ದೇವರ ಹತ್ರ ಬೇಡುವೆನಾ, ನೀ ಬೇಕು ನನಗಂತ. ಒಮ್ಮೆ ನನ್ನನ್ನೇ ಪ್ರೀತಿಸು, ಪ್ರೀತಿಯಲ್ಲೇನೆ ಸೋಲಿಸು, ಚಲುವ ಕನ್ನಡಿಗನೇ ನಿನ್ನ ಜೋಡಿ ನಾನಾಗುವೆ. ಚಲುವ ಕನ್ನಡಿಗನೇ ನನ್ನ ಸ್ವಂತ ನಾನಾಗುವೆ.
ಹಾ, ಇವಳ್ಯಾವ ಚಪಲಾಕ್ಷಿ ಚತುರೇ ಚದುರಂಗಿ ಇರಬೇಕು. ಕೆಸರಿನ ಚ ಕೆಸರಿನ ಚೆಲುವಿನಲ್ಲಿ ಹೂ ಅರಳಿದಂತಾಗಿದೆಯಲ್ಲ. ಇವಳು ಸುಂದರಿಯೋ ಇಲ್ಲ ಸುರಲೋಕದ ಸುಂದರಾಂಗಿಯೋ? ಇವಳನ್ನು ಏನೆಂದು ವರ್ಣಿಸಲಿ? ಆಗಸ ಕತ್ತಲೆಯಲ್ಲಿ ಕಂಗೊಳಿಸಿ ಬರುವ ಮಿಂಚಿನ ನೋಟಂತೆ ನನಗೆ ತಕ್ಕ ಸ್ತ್ರೀ ರತ್ನವೇ ಸರಿ. ಇವಳನ್ನು ವರಿಸಲೇಬೇಕು. ಹಾ ಭಾರತಿ,
ಯಾರವರು?
ಈ ಊರಿನ ಹೆಸರಾಂತಕ ಉದ್ಯಮಿ ಚಕ್ರವರ್ತಿ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತ.
ಏಯ್ ನೀಚ, ನೀನ್ಯಾಕೋ ಇಲ್ಲಿ?
ನಾನೇಕೆ ಇಲ್ಲಿಗೆ? ಇದೆಂತ ವಿಚಿತ್ರವಾದ ಮಾತು! ಈ ಸುಂದರ ಉದ್ಯಾನದಲ್ಲಿ ಸೂರ್ಯನ ಕಿರಣಕ್ಕೆ ಅರಳ ಅರಳುವ ನಗುವ ಹೂವಿಗೆ ಝಂಕರಿಸಿ ಬರುವ ಈ ಹೂವು ನಿನಗಾಗಿ ಬಂದೆ.
ಮುಚ್ಚ ಬಾಯಿ ಹುಚ್ಚ. ಮಾತನಾಡದಿರೋ ಹೂವಿಗೆ ದುಂಬಿಗಳು ಅನೇಕ. ಮಾತಾಡುವ ಈ ಹೂವಿಗೆ ನಾ ಬೀಸಿದ ದುಂಬಿ ಒಂದೇ.
ನಿಜ ಭಾರತಿ, ನಿಜ. ಸರಿಯಾದ ಉತ್ತರವನ್ನೇ ಹೇಳಿದೆ ನೀನು. ಆ ಹೂವಿಗೆ ಮುತ್ತಿಕ್ಕುವ ದುಂಬಿಗಳು ಅನೇಕ, ಆದರೆ ಈ ಮಾತನಾಡುವ ಹೂವೆಂಬ ದುಂಬಿಗೆ ನಾನೊಬ್ಬನೇ.
ಲಕ್ಷ್ಮೀಕಾಂತ್, ಅದು ನೀನಲ್ಲ.
ಯಾಕೆ ಭಾರತಿ, ಯಾಕೆ ಈ ಸಿಟ್ಟು? ನಿನ್ನ ಮಾತಿನ ಮಂಟಪಕ್ಕೆ ನಾವು ಉತ್ತರ ಕೊಟ್ಟಿದ್ದು ಏಕೆ ವ್ಯರ್ಥ ವಿಚಾರಿಸಿ ನಿನ್ನ ಬುದ್ಧಿ ಭ್ರಮೆ ಮಾಡಿಕೊಳ್ಳುತ್ತಿರುವೆಯಲ್ಲ? ಅರಸನಾಗಿ ನಾನೇ ನಿನ್ನಲ್ಲಿಗೆ ಬಂದಿರುವಾಗ ನಿನ್ನ ಬಾಗಿಲು ತೆರೆದು ಈ ಭಾಗ್ಯವಂತನನ್ನು ಬರಮಾಡಿಕೋ.
ಏಯ್, ದೂರ ನಿಂತು ಮಾತಾಡೋ ದುರಾತ್ಮ, ಹೆಣ್ಣೆ ಜಗತ್ ಕಣೆಂದು ಮರೆತರೆ ನೀನು ಹೆಣವಾಗಿ ಬೀಳುವೆ ನನ್ನ ಕೈಯಲ್ಲಿ ತಕ್ಷಣ.
<laughs> ಕಾಮ ಪ್ರೇಮದ ರುಚಿ ಗೊತ್ತಿಲ್ಲದೆ ಅರಚಿ ಮಾತನಾಡುವ ಹೆಣ್ಣೆ, ಗತಿಸಿ ಹೋದ ಪುರಾಣದ ಕತೆ ಹೇಳಿ ನೀ ಸರಿಯ ಬೇಡ ಹಿಂದಕ್ಕೆ. ನೀ ನನಗೆ ಒಲಿದರೆ ನಿನ್ನನ್ನು ಪುಷ್ಪ ಮಂಟಪದಲ್ಲಿ ಕೂರಿಸಿ ಕನಕಾಭಿಷೇಕ ಮಾಡುವೆ. ಬಾ ಸುಂದರಿ ಬಾ.
ಬಾಯಿ ಮುಚ್ಚೋ ಮೂರ್ಖ. ಶತಮೂರ್ಖ ವಂಶದವರು ಸಾವೇ ಇಲ್ಲದವರು ಎಂಬಂತೆ ಒಂದು ವೇಳೆ ಸತ್ತರು ಅರಮನೆಗೆ ಬೆಂಕಿ ಹಚ್ಚಿ ಸುಡುತ್ತಾರೆ ಅನ್ನೋದಾಯ್ತು ನಿನ್ನ ಮಾತು. ಏಯ್, ಹುಟ್ಟಿದವರು ಸಾಯಲೇಬೇಕು.
<laughs> ಆ ಯಮರಾಜನೇ ನನ್ನ ಮನೆಯ ದ್ವಾರಪಾಲಿಕನು ಕಾಯಿರುವಾಗ ನನ್ನ ಹೆಣದ ಸಮಸ್ಯೆ ಎಲ್ಲಿಂದ ತರುವೆ ಭಾಗ್ಯ? ಬಾ.
ಲೇ ರಣ ಹೇಳಿ ಲಕ್ಷ್ಮೀಕಾಂತ, ಕೈ ಬಿಡಲೇ ಆ ಬಡ ಹುಡುಗಿಯ ಕೈಯನ್ನು.
ಈ ನನ್ನ ಕಾರ್ಯಕ್ಕೆ ಅಡ್ಡಿಯಾಗಿ ಬಂದ ನೀನ್ಯಾವಲೇ?
ಪರಸ್ತ್ರೀಯನ್ನು ತನ್ನ ತಂಗಿ ಎಂದು ತಿಳಿಯದೆ ಅಪರನ್ನು ಮುಟ್ಟಿದವರನ್ನು ಮೆಟ್ಟಿಸಿ ಹೇಳಲು ಬಂದ ಹಠವಾದ ಭದ್ರ.
ಲೇ ಭದ್ರ,
ಮುಚ್ಚಲೇ ಬಾಯ್ನ. ಮರ್ಯಾದೆಯಿಂದ ಜಮೀನ್ದಾರ್ ವೀರಭದ್ರನೆಂದು ಹೊಗಳು, ಇಲ್ಲದಿದ್ದರೆ ನಿನ್ನ ರಕ್ತಕ್ಕಾಗಿ ಕಾತರಿಸಿ ಕುಳಿತ ಈ ನನ್ನ ಗಂಡು ಕೊಡಲಿಯಿಂದ ನಿನ್ನ ರುಂಡವನ್ನೇ ಚಂಡಾಡಿ ರಕ್ತಾಭಿಷೇಕ ಮಾಡುವೆ. ಎಚ್ಚರ.
ಎಚ್ಚರ.
ಲೇ ಭದ್ರ, ನಾನ್ಯಾರು, ನನ್ನ ಅಂತಸ್ತೇನು? ನನ್ನ ಅನ್ನ ನಡೆಯುವಾಗ ಚಕ್ರವರ್ತಿಗೆ ಹೆದರಿ ನನ್ನನ್ನು ಅಂಜಿಸುವ ಮಳ್ಳ ಕುರಿ ನೀನು.
ಇದು ಕುರಿಯಲ್ಲಲೇ, ಸಿಂಹದ ಮರಿ. ಅಂದು ನಿನ್ನ ಅಂದು ದಕ್ಷ ಬ್ರಹ್ಮನ ಸಂಹಾರಕ್ಕೆ ಉದಯಿಸಿದ ವೀರಭದ್ರನೇ ಈ ಭದ್ರ. ಇದನ್ನು ತಿಳಿಯದೆ ಈ ಭದ್ರನನ್ನು ಕೆಣಕಿ ಈ ಗರತಿ ಮಾತಿಗೆ ಕೆಣಕಿದರೆ ನಿನ್ನ ಕಾಲುಗಳನ್ನೇ ಕಡಿತೀನಿ, ಹುಷಾರ್.
ಏನಂದೆ? ನನ್ನ ಕಾಲೆಂದ್ರೇನು? ಕೋಳಿ ಕಾಲೆಂದು ತಿಳಿದಿರುವ ಬಡವ ಈಗಲೇ ನಿನ್ನ ಪ್ರಾಣವನ್ನು ತೆಗೆದು ಅವಳನ್ನು ಹೊತ್ತಿಕೊಂಡು ನನ್ನ ಅರಮನೆಗೆ ಒಯ್ತೀನಿ ನೋಡಿಗ.
ಲೇ ಹೇಳಿ, ದಿನಕ್ಕೆ ಹತ್ತಾರು ನಿನ್ನಂತ ಲಾಡುಗಳನ್ನು ತಿರುವಿ ಹಾಕಿದ ಈ ವೀರಸಿಂಹಕ್ಕೆ ಸಿಂಹವಾಗಿ ಬಂದಿಯಾ ಮಗನೇ? ನಿನ್ನಲ್ಲಿ ಗಂಡೆಂಬ ತಾಕತ್ತಿದ್ದರೆ ನನ್ನ ಪ್ರಾಣ ತೆಗೆದು ಇವಳನ್ನು ಮುಟ್ಟುತ್ತೀಯಾ? ಹಾಗಿದ್ದರೆ ಬಾರ್ಲೇ ನನ್ನೊಂದಿಗೆ, ನಡೆಯಲಿ ನಿನ್ನ ಕುಸ್ತಿಯ ಕಣ.
<laughs> ಇದು ಒಂದು ಸಮಯ ಹೋಗಲಿ, ಇನ್ನೊಂದು ಸಮಯ ಸಿಕ್ಕಾಗ ತೀರಿಸಿಕೊಳ್ಳುವೆ ನನ್ನ ಬಲವಾದ ಛಲವನ್ನು. ಬರುತ್ತೇನೆ ಮಗನೇ.
ಹೋಗಲೇ ಹೋಗ, ನಿನ್ನಂಥವರಿಗೆ ನಾ ಎಂದಿಗೂ ಹೆದರ್ಲಾರೆ. ಹಾ ಭಾರತಿ, ಇದು ಏನು ನಿನ್ನ ಅವಸ್ಥೆ? ಒಂಟಿ ಹೆಣ್ಣು ಹಾಗೆಲ್ಲ ಇಲ್ಲಿಗೆ ಬರಬಾರದು, ಬೇಗ ಹೋಗು ಮನೆಗೆ.
ನಿಲ್ಲಿ ಭದ್ರ, ದೇವರ ಹಾಗೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಿ. ಈ ನಿಮ್ಮ ಶೌರ್ಯ ಸಾಹಸವನ್ನು ನೋಡಿ ನಾನು ತುಂಬ ಮೆಚ್ಚಿಕೊಂಡಿದ್ದೀನಿ. ಬೇಗ ನನ್ನನ್ನು ಮಡದಿಯನ್ನಾಗಿ ಸ್ವೀಕರಿಸಿ.
ಎದ್ ಎದ್ದೇಳು ಭಾರತಿ, ನೊಂದ ಹೆಣ್ಣಿನ ಮನಸ್ಸಿನ ಅರ್ಥ ನನಗೂ ತಿಳಿದಿದೆ. ಆದರೆ ನನಗೂ ನಿನಗೂ ಅಣ್ಣಂದಿರಿದ್ದಾರೆ, ವಿಚಾರಕ್ಕೆ ಅವಕಾಶವಿರಲಿ.
ಹಾಗೆ ಆಗಲಿ, ಈ ಮಾತು ಸತ್ಯವೇ.
ಮೆಚ್ಚಿದೆ ಭಾರತಿ ಈ ನಿನ್ನ ಮಾತಿಗೆ. ಮನಸ್ಸು ಕೆಲವರನ್ನು ತುಂಬ ನೆನಪಿಸುತ್ತದೆ, ಇನ್ನು ಕೆಲವರನ್ನು ಮರೆಯುತ್ತದೆ. ಏಕೆಂದರೆ ಮನಸ್ಸು ಎಲ್ಲರನ್ನು ಇಷ್ಟಪಡುವುದಿಲ್ಲ, ಆದರೆ ಇಷ್ಟಪಟ್ಟವರನ್ನ ಯಾವತ್ತೂ ಮರೆಯೋದಿಲ್ಲ. ಸೂರ್ಯ ಚಂದ್ರರ ಸಾಕ್ಷಿಯಾಗಿ ನಿನ್ನನ್ನು ಸತಿಯೆಂದು ಸ್ವೀಕರಿಸಿಕೊಳ್ಳುವೆ. ಇಂದೇ ಮುಗಿಯಲಿ ನಮ್ಮ ಗಾಂಧರ್ವ ವಿವಾಹ.
ಬಾ, ಈ ವನದೇವತೆಯ ಮಡಿಲಲ್ಲಿ ನೋಡುವ ಜನ ತಲೆ ಹಾಕುವಂತೆ ನಿನ್ನ ಕಾಲ್ಗೆಜ್ಜೆ ಕುಣಿಸಿ ಹಾಡುತ್ತವ ಪ್ರಿಯೆ, ಹಾಡುತ್ತವ.
ಹೃದಯ ಮೀಟಿದಾಗ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಹೃದಯ ಮೀಟಿದಾಗ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ ಹಾಡಾಗಿ ನಲಿದಾಗ ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ ಜೇನಂತ ರಸ ಜೀವನ. ಹೃದಯ ಮೀಟಿದಾಗ ಶ್ರುತಿಯು ಕೂಡಿದಾಗ ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಕನಸಿನ ಕಲ್ಪನೆ ಮನಸ್ಸಿನ ಭಾವನೆ ಎಲ್ಲವೂ ಪ್ರೇಮದ ಆರಾಧನೆ. ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ. ಜೀವಿತ ರಸ ಜೀವನ. ಕನಸು ಕೈಗೂಡಿದಂತೆ ಮನಸ್ಸು ಒಂದಾಗುವಂತೆ, ಕನಸು ಕೈಗೂಡಿದಂತೆ ಮನಸ್ಸು ಒಂದಾಗುವಂತೆ.